ಎಲ್ಲರಿಗೂ ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಬಂಧುಗಳೇ ನಮಸ್ಕಾರ, ನಾನು Raghunatha. ಯು ಇಂದು ನಾನು ಮತ್ತೆ ಮಾತಾಡಲು ಬಂದಿರುವುದು ವಾಸ್ತುಯಂತ್ರದ ಬಗ್ಗೆ. ವಾಸ್ತು ಅಂದರೆ ಎಲ್ರಿಗೂ ಗೊತ್ತು, ನಮ್ಮ ದಿನ ನಮ್ಮ ಲೈಫಲ್ಲಿ ಏನು ಒಂದು ಪ್ರಮುಖವಾದ ಘಟ್ಟ ಇರುತ್ತೆ ನೋಡಿ. ಎಲ್ಲ ಒಂದು ಮನುಷ್ಯನ ಪ್ರಮುಖ ಘಟ್ಟ ಅಂದರೆ ಒಂದು ಮನೆ ಮಾಡುವುದು, ಒಂದು ಮದುವೆ ಮಾಡಿಕೊಳ್ಳುವುದು, ಅದೇ ರೀತಿ ಹಣ ಸಂಪಾದಿಸುವುದು, ಇದೆಲ್ಲ ಒಂದು ಪ್ರಮುಖ ಘಟ್ಟವಾಗಿರುತ್ತದೆ. ಅದೇ ರೀತಿ ನಾವು ವಾಸಿಸುವ ಮನೆಯಲ್ಲಿ ಏನಾಗುತ್ತೆ ಹೇಳಿ, ಕಲಹಗಳು, ಬೆಳಗ್ಗೆ ಎದ್ದರೆ ಅಪ್ಪ ಅಮ್ಮನಿಗಾಗಲ್ಲ, ಮಗ ಮಗ ಸೊಸೆಗಾಗಲ್ಲ, ಮಕ್ಕಳು ಮಕ್ಕಳು ಜಗಳ ಮಾಡಿಕೊಂಡು, ಇದೆಲ್ಲ ಏನಾಗುತ್ತೆ ಅಂತ ಹೇಳಿದರೆ ಒಂದು ನಕಾರಾತ್ಮಕವಾದ ಒಂದು ವಾತಾವರಣ ಕ್ರಿಯೇಟ್ ಮಾಡಿ ನಮಗೆ ಶಾಂತಿ ನೆಮ್ಮದಿ ಹಾಳು ಮಾಡುತ್ತವೆ. ಇದೆಲ್ಲ ಏನಾಗುತ್ತೆ, ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬಿದ್ದು ನಾವು ಯಾವುದೋ ಒಂದು ಯೋಚನೆ ಮಾಡಬೇಕು ಅದನ್ನು ಯೋಚನೆ ಮಾಡೋದಿಲ್ಲ ನಾವು. ಸೊ ಹಾಗಾಗಿ ಏನು ಮಾಡ್ತೀವಿ, ಸಾಲದಲ್ಲಿ ಸಿಕ್ಕಾಕೊಳ್ತೀವಿ, ಆರೋಗ್ಯ ಹಾಳಾಗುತ್ತೆ. So it's having its own repercussions. So ಇದನ್ನು ನಾವು ಪ್ರಿವೆಂಟ್ ಮಾಡಲಿಕ್ಕೆ ನಾನು ಮತ್ತು ನಮ್ಮ ಗುರುಗಳು ಕೊಟ್ಟಿರುವಂಥ ಒಂದು ಯಂತ್ರ ಅಂದರೆ ವಾಸ್ತು ಯಂತ್ರ. ವಾಸ್ತು ಅಂದರೆ ಏನು ಹೇಳಿ, ಪರಿಸರ ಮತ್ತು ಡೈರೆಕ್ಷನ್ಸ್. ನಿಮಗೆ ಗೊತ್ತು, ವಾ ನಾವು ಯಾವುದಾದ್ರೂ ಒಂದು ಮನೆ ಕೊಟ್ಟು ಕೊಂಡ್ಕೋತೀವಿ ಅಂತ ಹೇಳಿದರೆ, ತಗೋತೀವಿ ಅಂತ ಹೇಳಿದ್ರೆ, ಈವನ್ ಬಾಡಿಗೆ ಮನೆಗೆ ಹೋಗ್ತೀವಿ ಅಂದ್ರೂ ನಮಗೆ ವಾಸ್ತು ಬೇಕು ಅಂತ ಹೇಳ್ತೀವಿ. ಸೊ ಏನಾಗುತ್ತೆ ಅಂತ ಹೇಳಿದರೆ, ನಮ್ಮ ಈಗಿನ ಇಂಜಿನಿಯರಿಂಗ್ಗಳು ನಿಮಗೆ ಗೊತ್ತು, ಏನಾದರೂ ಒಂದು ಸಣ್ಣ ತೊಡಕುಗಳನ್ನು ಮಾಡಿ ಆ ವಾಸ್ತು ಕ್ರಿಯೇಟ್ ಆಗದೇ ಇರೋ ಥರ ಒಂದು ಎನ್ವಿರಾನ್ಮೆಂಟ್ ಕ್ರಿಯೇಟ್ ಆಗುತ್ತೆ. ಅದು ಬೇಕು ಅಂತ ಆಗಿರ್ಬೋದು ಅಥವಾ ಆಕ್ಸಿಡೆಂಟಲ್ ಅಂತ ಹೇಳ್ಬೋದು. ಸೊ ಯಾವಾಗ ಈ ರೀತಿ ಆಗುತ್ತೋ, ನಾನು ಹೇಳಿರುವ ನಕಾರಾತ್ಮಕಗಳು ನಮ್ಮ ಮನಸ್ಸಿನ ಮೇಲೆ ಒತ್ತಡ ಮಾಡಿ ನಮ್ಮ ಆರೋಗ್ಯ ಎಲ್ಲ ಹಾಳಾಗೋದು. ಸೊ ಅದಕ್ಕಾಗಿ ಒಂದು ಪರಿಹಾರ ಅಂತ ಹೇಳಿದರೆ ವಾಸ್ತುದೋಷ ನಿವಾರಣಾ ಯಂತ್ರ. ಈ ವಾಸ್ತು ದೋಷ ನಿವಾರಣೆ ಅಂತ ಹಲವಾರು ಥರ ಇರುತ್ತೆ. ಲೈಕ್ ಫಾರ್ ಎಕ್ಸಾಂಪಲ್ ಕುಬೇರ ಯಂತ್ರ ಇದೆ, ಮತ್ಸ್ಯ ಯಂತ್ರ ಇದೆ. ಸೊ ಹಾಗಾಗಿ ನಾವು ನಿಮ್ಮ ನೀವು ನಮಗೆ ಕಾಂಟ್ಯಾಕ್ಟ್ ಮಾಡಿದಾಗ ನಿಮ್ಮ ಜಾತಕಗಳನ್ನು ಪರಿಶೀಲಿಸಿ ನಾವು ನಿಮಗೆ ಯಾವ ರೀತಿ ಯಂತ್ರ ಬೇಕು ಎಂದು ನಮ್ಮ ಸ್ವಹಸ್ತದಿಂದ ಬರೆದು ಅದನ್ನು ಬೀಜಾಕ್ಷರಗಳಿಂದ ತುಂಬಿ ಅದನ್ನು ಅಧಿವಾಸಗಳನ್ನು ಮಾಡಿ, ಅನುಷ್ಠಾನಗಳನ್ನು ಮಾಡಿ, ದ್ರವ್ಯಲೇಪನಗಳನ್ನು ಮಾಡಿ ನಿಮಗೆ ಅದನ್ನು ಹಸ್ತಾಂತರಿಸುತ್ತೇವೆ. ಸೊ ನೀವೇನು ಮಾಡ್ತೀರಾ, ನಾವು ಕೊಡುವ ಯಂತ್ರಗಳನ್ನು ತೆಗೆದುಕೊಂಡು ಹೋಗಿ ನಿಮ್ಮ ದೇವರ ಮನೆಯಲ್ಲಿ ಅಥವಾ ನಾವು ಯಾವ ಒಂದು ನಿರ್ದಿಷ್ಟವಾದ ಜಾಗದಲ್ಲಿ ಹೇಳಿರ್ತೀವೋ ಆ ಜಾಗದಲ್ಲಿ ಇಟ್ಟು ದಿನಾಗಲೂ ನೀವು ಪೂಜೆ ಮಾಡಿದ್ದೇ ಆದಲ್ಲಿ, ಒಂದು ನಂಬಿಕೆಯಿಂದ ಪೂಜೆ ಮಾಡಿದ್ದೇ ಆದಲ್ಲಿ, ಒಂದು ಸಣ್ಣ ಕ ಗಂಧದ ಕಡ್ಡಿಯಿಂದ ಸಣ್ಣ ಸಣ್ಣ ನಿವೇದ ನೈವೇದ್ಯವನ್ನು ಮಾಡಿ ಒಂದು ಪೂಜೆ ಮಾಡಿದ್ದಲ್ಲಿ ಈ ಬೀಜಾಕ್ಷರಗಳು ತುಂಬಿರುವಂತಹ ಯಂತ್ರ ನಿಮಗೆ ಪಾಸಿಟಿವ್ ವಿಕಿರಣಗಳನ್ನು ಕ್ರಿಯೇಟ್ ಮಾಡಿ ನಮ್ಮ ಆರಾ ಕ್ರಿಯೇಟ್ ಮಾಡುತ್ತೆ. ನಮ್ಮ ಪ ನಮ್ಮ ಮನೆಯಲ್ಲಿ ಇರುವಂಥ ಆಲ್ ನೆಗೆಟಿವ್ ಎನ್ವಿರಾನ್ಮೆಂಟ್ಸ್ ಎಲ್ಲ ಅದನ್ನು ಬದಿಗೊತ್ತುತ್ತೆ. ಸೊ ಹಾಗಾಗಿ ಏನಾಗುತ್ತೆ, ಯಾವಾಗ ನಮಗೆ ನೆಗೆಟಿವ್ ಎನ್ವಿರಾನ್ಮೆಂಟ್ ಹೋಗುತ್ತೋ ನಮಗೆ ನಮ್ಮ ಮನಸ್ಸಿನ ಮೇಲೆ ಸಕಾರಾತ್ಮಕವಾದ ಒಂದು ಒಂದು ವಾತಾವರಣ ಕ್ರಿಯೇಟ್ ಮಾಡುತ್ತೆ. ಜಗಳ ಜಗಳಗಳು ಕಡಿಮೆ ಆಗುತ್ತೆ ಮನೆಯಲ್ಲಿ, ಎಲ್ಲರೊಂದು ಸುಖ ಶಾಂತಿ ನೆಮ್ಮದಿಯಿಂದ ಇರಬಹುದು. ಅದೇ ರೀತಿ ಏನಾಗುತ್ತೆ, ಮನೆಯಲ್ಲಿ ಮನೆಯಲ್ಲಿ ಒಂದು ಒಂದು ಒಳ್ಳೆಯ ವಾತಾವರಣ ಇತ್ತು ಅಂತ ಹೇಳಿದರೆ ನಾವೇನು ಒಂದು ಸಾಲ ಸೋಲುಗಳೆಲ್ಲ ಮಾಡಿದೀವೋ ಅದನ್ನು ಒಂದು ಯಾವ ರೀತಿ ತೀರಿಸಿಕೊಳ್ಳಬೇಕು ಅಂತ ಮನಸ್ಸು ಆಲೋಚನೆ ಮಾಡುತ್ತೆ. ಸೊ ಈ ವಾಸ್ತುಯಂತ್ರಗಳು ಡೈರೆಕ್ಟಾಗಿ ನಮ್ಮ ಮನಸ್ಸಿನ ಮೇಲೆ ಅದು ಎಫೆಕ್ಟ್ ಮಾಡಿ ಮಾಡೋದ್ರಿಂದ ಇದು ಒಂದು ಬಹಳ ಉಪಯೋಗಕರವಾಗುವಂಥ ಯಂತ್ರವಾಗಿರುತ್ತದೆ. ಸೊ ಬಂಧುಗಳೇ, ಈ ಯಂತ್ರಗಳು ನಿಮಗೆ ಬೇಕಾದಲ್ಲಿ ನಮಗೆ ಮೈಲಾರಲಿಂಗ ಜ್ಯೋತಿಷಾಲಯಕ್ಕೆ ದಯವಿಟ್ಟು ಒಂದು ಸಲ ವಿಸಿಟ್ ಮಾಡಿ ಅಥವಾ ನಿಮಗೆ ಕರೆ ಮಾಡಿ, ನಿಮಗೆ ಜಾತಕವನ್ನು ವಿಶ್ಲೇಷಿ ವಿಶ್ಲೇಷಣೆ ಮಾಡಿ ನಿಮಗೆ ಯಾವ ರೀತಿ ಒಂದು ಯಂತ್ರ ಬೇಕು ಅಂತ ನಾವು ಹೇಳುತ್ತೇವೆ. ಅದೇ ರೀತಿ ನಿಮಗೆ ಈ ಯಾವ ರೀತಿ ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು ಅಂತ ಕೂಡ ಹೇಳಿಕೊಟ್ಟು ನಿಮಗೆ ನಿಮ್ಮ ಲೈಫಲ್ಲಿ ಯಾವ ರೀತಿ ನಿಮಗೊಂದು ಪಾಸಿಟಿವ್ ಎನ್ವಿರಾನ್ಮೆಂಟ್ ಬೇಕು ಈ ಯಂತ್ರಗಳಿಂದ ನೀವು ಉಪಯುಕ್ತವಾಗಿ ಮಾಡಿಕೊಳ್ಳಿ ಅಂತ ಹೇಳಿಬಿಟ್ಟು ಇಂದಿನ ಈ ವಿಡಿಯೋವನ್ನು ನಾನು ಮುಗಿಸುತ್ತಾ ಇದ್ದೇನೆ. ಅದೇ ರೀತಿ ಬಂಧುಗಳೇ, ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಬಂಧು ಮಿತ್ರರೊಡನೆ ಇದನ್ನು ಶೇರ್ ಮಾಡಿಕೊಳ್ಳಿ. ನಮಸ್ಕಾರ.